ಅದಕ್ಕೆ ಅರ್ಧ ಅರ್ಧ ಅದು ಬೆಲ್ಲನೂ ಅಷ್ಟೇ ಕರೆಕ್ಟ.
ನಮಸ್ಕಾರ ರೈತ ಬಂಧುಗಳೇ, ಇವತ್ತು ನಾನು ಶಿಕಾರಿಪುರ ಅಂದರೆ ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕಲ್ಲಿದ್ದೀನಿ. ನಮ್ಮ ಸಿದ್ದಪುರದಲ್ಲೇ ವಿಜಯ್ ಕುಮಾರ್ ಅಂತೇಳಿ ಇವರು ರೈತರು ಆಲ್ರೆಡಿ ಹಿಂದಿದ್ದನ್ನು ನಾನು ಆಲ್ರೆಡಿ ಒಂದು ಸಲ ವಿಡಿಯೋ ಮಾಡಿದ್ದೆ ಸ್ಟಾರ್ಟಿಂಗ್ ಸಸಿ ನಾಟಿ ಮಾಡ್ಬೇಕಾರೆ. ಈಗ ಎಷ್ಟು ತಿಂಗಳಾಯಿತು, ಬೆಳೆಗೆ ಏನೇನು ಬಳಸಿದ್ದಾರೆ ಮತ್ತು ಈ ನಮ್ಮ ಗ್ರೀನ್ ಪ್ಲಾನೆಟ್ ಜೊತೆಗೆ ಏನಾದ್ರು ರಾಸಾಯನಿಕ ಗೊಬ್ಬರಗಳು ಏನಾದ್ರು ಬಳಸಿದ್ದಿದ್ದರೆ ಆ ವಿಷಯಗಳು ತಿಳ್ಕೊಳಕ್ಕೆ ಸಲುವಾಗಿ ನಾನು ಇವತ್ತು ಬಂದಿದ್ದೀನಿ. ಭಾಳ ಜನರಿಗೆ ಏನಾಗುತ್ತೆ, ಸ್ಟಾರ್ಟಿಂಗಿಂದ ವಿಡಿಯೋಗಳು ಬೇಕಾಗಿತ್ತು ಅನ್ನೋಂಥದ್ದು ಭಾಳ ಜನರ ಕಲ್ಪನೆ ಇರುತ್ತೆ. ಅದ್ರ ಪ್ರಕಾರನೇ ನಾನು ಇವತ್ತು ಆ ತೋಟ ತೋರ್ಸೋಣ ಅಂತ ಬಂದಿದ್ದೀನಿ. ಅಬ್ಸರ್ವ್ ಮಾಡಿರಿ, ಗಿಡದ ಬಡ್ಡೆ ಹೇಗಿದೆ, ಎಷ್ಟು ಕಿರಿಗಂಡು ಬಿದ್ದಿದ್ದಾವೆ ಗಿಡಗಳು. ಮತ್ತು ಈ ಗಿಡ ನೋಡಿರಿ, ಇದನ್ನು ನೋಡಿದ್ರೆ ನಂಬೋಕ್ಕಾಗ್ತಿಲ್ಲ, ಆ ಥರ ಗಿಡ ಇದೆ. ನೋಡೋಣ, ನಮ್ಮ ವಿಜಯಣ್ಣ ಜೊತೆಗೆ ಸ್ವಲ್ಪ ಡಿಸ್ಕಸ್ ಮಾಡೋಣ ಈ ವಿಚಾರಕ್ಕೆ ಸಂಪರ್ಕ. ಅವ್ರ ಹತ್ರ ಭಾಳ ಹೊತ್ತು ಅವತ್ತು ಡಿಸ್ಕಸ್ ಮಾಡಿ ವಿಡಿಯೋ ಹಾಕಿದ್ದೆ ನಾನು. ಸ್ವಲ್ಪ ಈಗ ಪ್ರಾಕ್ಟಿಕಲ್ಲು ಗೊತ್ತಾಗ್ಬಿಟ್ರೆ ಇನ್ನೂ ಅನುಕೂಲ, ಯಾಕಂದರೆ ಆಗೈತೆ ಇಲ್ಲೋ ಅನ್ನೋಂಥದ್ದು ಭಾಳ ಜನರು ಏನು ಮಾಡ್ತಾರೆ, ಬರೀ ಯಾವತ್ತೋ ಒಂದು ದಿವಸ ತೋರಿಸಿದ್ದು ಚೆನ್ನಾಗಿದ್ದದ್ದು ಅಷ್ಟು ಮಾಡ್ತಾರೆ ಇವರು ಅನ್ನೋ ಥರ ಇರುತ್ತೆ. ಹಾಗಾಗಿ ಅದು ಆ ಕಲ್ಪನೆ ಬರಬಾರ್ದು ಅನ್ನೋದಕ್ಕೆ ಒಂದು ನಾರ್ಮಲಾಗಿ ಅವ್ರ ಜೊತೆ ಡಿಸ್ಕಸ್ ಮಾಡ್ತಾ ಹೋಗ್ತೀನಿ. ಸರ್ ನಮಸ್ಕಾರ ಸರ್.
ಹೌದು ಸರ್.
ಸರ್ ತಮ್ಮ ಪರಿಚಯ ಸ್ವಲ್ಪ ಮಾಡ್ಕೊಂಬಿಡ್ರಿ.
ವಿಜಯ್ ಕುಮಾರ್ ಸರ್, ಶಿಕಾರಿಪುರ.
ವಿಜಯ್ ಕುಮಾರ್, ಶಿಕಾರಿಪುರ. ಸರ್, ಈಗ ತಮ್ಮದು ಎಷ್ಟು ದಿವಸದ ಹಿಂದೆ ನಾನು ವಿಡಿಯೋ ಮಾಡಿದ್ದೆ ಸರ್ ಇದು?
ಇದೊಂದು 6 ತಿಂಗಳ ಹಿಂದೆ ಮಾಡಿದ್ರು.
6 ತಿಂಗಳು ಅಲ್ಲ, ಸ್ಟಾರ್ಟಿಂಗ್ ಸಸಿ ನಾಟಿ ಮಾಡ್ಬೇಕಾದ್ರೆ ಒಂದು ಮಾಡಿದ್ದೆ, ನಾಟಿ ಮಾಡ್ಬೇಕಾದ್ರೆ ಒಂದು ದಿವಸ ಮಾಡಿದ್ದೆ ಸ್ಟಾರ್ಟಿಂಗು.
ಸ್ಟಾರ್ಟಿಂಗ್ ಅಂದರೆ ಈಗ 1.5 ವರ್ಷ ಆಯ್ತು ಸರ್. ಹ್ಞೂ, 1.5.
ಆ ನಂತರದಲ್ಲಿ ಒಂದು ವಿಡಿಯೋ ಮಾಡಿದೆ, ಹೌದಲ್ಲ ರೀ?
ಹಾಂ.
ಇದು ಮೂರನೇ ವಿಡಿಯೋ ಸರ್.
ಹ್ಞೂ,
ಈಗ ಸದ್ಯ ಹಾಲಿ ಎಷ್ಟು ತಿಂಗಳ ಸರ್ ಇದಕ್ಕೆ?
ಈಗ 1.5 ವರ್ಷ ಆಗುತ್ತೆ ಸರ್. ಇನ್ನು 15 ಇನ್ನು 15 ದಿನ ಬಂದರೆ.
1.5 ವರ್ಷ. ಎಷ್ಟು ದಿವ್ಸಕ್ಕೆ ರೀ? 15 ದಿವಸ. ಇವತ್ತು ಡೇಟು ನಮ್ಮದು 4, 4/11/2025 ಇವತ್ತು.
ಹಾಂ. ಹ್ಞೂ ಹ್ಞೂ
ಇಲ್ಲಿ 1.5 ವರ್ಷ, ಇನ್ನು 15 ದಿವಸ ಹೋದರೆ 15 ತಾರೀಕು ಬಂದರೆ, ಈ ತಿಂಗಳು 20ನೇ ತಾರೀಕು ಬಂದರೆ ಅಲ್ಲಿಗೆ ನಮಗೆ ಕರೆಕ್ಟಾಗಿ ಎಷ್ಟು 1.5 ವರ್ಷ ತುಂಬುತ್ತೆ ಸರ್.
20 ಬಂದರೆ 1.5 ವರ್ಷ.
ಈಗ ಗಿಡಗಳು ತಂದು ನಾಟಿ ಮಾಡಿದ್ರಲ್ಲ, ಎಷ್ಟು ದಿವಸದ ಗಿಡ ರೀ ಇವು?
1 ವರ್ಷ ಸರ್.
1 ವರ್ಷದ ಗಿಡ. ನಾಟಿ ಮಾಡಿದ್ಮೇಲೆ 1.5 ವರ್ಷ ಆಗಿದೆ ಟೋಟಲ್.
1.5 ವರ್ಷ.
ಸರ್, ಈಗ ಗಿಡದ ಬೆಳವಣಿಗೆ ಬಡ್ಡೆ ಗಿಡ್ಡೆ ನೋಡ್ತಾ ಬಂದರೆ, ನಾನೀಗ ಕೆಲವೊಂದಿಷ್ಟು ಫೋಟೋಗಳೆಲ್ಲ ತೊಗೊಂಡೆ, ಬಡ್ಡೆ ಗಿಡ್ಡೆ ನೋಡಿದರೆ ನಾನು ಹೇಳಿದಂಗೆ ಏನಾದ್ರು ಆಗ್ತಾಯಿತ್ತಾ ಆ ಥರ?
ಹಾಂ ಹಾಂ, ಚೆನ್ನಾಗಿದೆ ಸರ್.
ನಾನು ನಿಮ್ಮ ಹತ್ರ ಮಾತು ಹೇಳಿದ್ದೆ, ನಾನು ಒಂದು 3 ವರ್ಷಕ್ಕೆ 3.5 ವರ್ಷಕ್ಕೆ ನಾನು ಇದರಲ್ಲೇ ಗೊನೆ ಬರ್ಸ್ತೇನೆ ಸರ್, ಅಥವಾ ಕಾಯಿ ಬಿಡಿಸ್ಕೊಡ್ಬೋದು ಅನ್ನೋ ಮಟ್ಟಕ್ಕೆ ನಾನು ಭರವಸೆ ಕೊಟ್ಟು ಮಾತಾಡಿದ್ದೆ ಸ್ಟಾರ್ಟಿಂಗಲ್ಲೇ.
ಇಲ್ಲ, ಅದೇ ರೀತಿ ಆಗ್ತಾಯಿದೆ, ಚೆನ್ನಾಗಿ.
ಆಗ್ತಾಯಿತ್ರ? ಈಗ ನಿಮಗೆ ಅಂದಾಜು ನನ್ನ ಗೈಡೆನ್ಸ್ ಸ್ಟಾರ್ಟಿಂಗ್ ಸಸಿಯಿಂದನೇ ಮಾಡ್ತಾ ಇರೋದ್ರಿಂದ.
ಚೌಳು ಕಡಿತೀಗ ಬಾಲ ಆಸ್ಪತ್ರೆ ಹೋಗ್ತಾನೆ.
ಏನಾಯ್ತು?
ಚೌಳು ಚೌಳು.